ಸಾಹಿತ್ಯ ಪರಿಷತ್ತು ಕೆಲವು ಪಾರಂಪರಿಕವಾಗಿ ಬಂದಿರತಕ್ಕಂಥದ್ದು. ನಾನು ಏಕ ವ್ಯಕ್ತಿಯಾಗಿ ಇದರ ಬಗ್ಗೆ ನಿರ್ಧಾರವನ್ನು ತೆಗೆಯೋದಕ್ಕೆ ಆಗೋದಿಲ್ಲ. ಇದು ಚರ್ಚೆಯಲ್ಲಿದೆ, ಇಲ್ಲೂ ಸಹಿತ ಚರ್ಚೆ ಆಗುತ್ತೆ. ಆದರೆ ಇದರ ಬಗ್ಗೆ ನಿರ್ಣಯವನ್ನು ತಗೋಬೇಕಾಗಿದ್ದು ಕಾರ್ಯಕಾರಿ ಸಮಿತಿ.
ಇದೆಯಾ ಮಾಂಸಾಹಾರ ಅಡುಗೆಯನ್ನು ಕೊಡಲಿಕ್ಕೆ?
ಸರ್, ನಂದು ನಾನು ಅಂತಕ್ಕೆ ಇಲ್ಲಿ ಯಾವುದೂ ಪರಿಗಣನೆ ಬರಲ್ಲ.
ಒಟ್ಟಾರೆ ಮಂಡ್ಯದಲ್ಲಿ sahityasammelana ನಡೀತಾ ಇದೆ. ಈ ಆಹಾರದ ವಿಚಾರದ ಬಗ್ಗೆ ಇವತ್ತು ಚರ್ಚೆ ಆಗ್ತಾ ಇದೆ. ಎಲ್ಲರೂ ಕೂಡ ಬಹುಸಂಖ್ಯಾತರಿರ್ತಕ್ಕಂಥ ರಾಜ್ಯ ಮತ್ತು ದೇಶದಲ್ಲಿ ಮಾಂಸಾಹಾರ ಸೇವೆಗಳು, ಆದ್ದರಿಂದ ಈ ಹೊಸ ಸಂಸ್ಕೃತಿಗೆ ಇಲ್ಲಿಂದ ಆರಂಭ ಮಾಡಬೇಕು ಅಂತೇಳಿ ಈ ವಿಚಾರಗಳನ್ನ ಇಟ್ಕೊಂಡು ಸಾಮಾಜಿಕ ಸಂಘಟನೆಗಳೆಲ್ಲ ನಿಮ್ಮ ಮುಂದೆ ಬಂದು ಪ್ರಸ್ತಾಪ ಇಡ್ತಾ ಇದೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು, ಅಭಿಪ್ರಾಯ ಏನು ಹೇಳಿ ಸರ್?
ಖಂಡಿತವಾಗಿಯೂ ಉಡುಪು, ಆಹಾರ ಇವೆಲ್ಲವೂ ಸಹಿತ ಸಂಸ್ಕೃತಿಯ ಅವಿಭಾಜ್ಯ ಅಂಗಗಳು. ಜೊತೆಗೆ ವೈಯಕ್ತಿಕವಾಗಿರ್ತಕ್ಕಂಥ ನಿರ್ಧಾರ, ಯಾವ ಉಡುಪನ್ನು ಹಾಕ್ಕೋಬೇಕು, ಯಾವ ಭಾಷೆಯನ್ನು ಮಾತನಾಡಬೇಕು, ಭಾಷೆ ಅಂತಕ್ಕಂಥದ್ದು ಒಂದು ಸ್ಥಳೀಯವಾದಾಗ ಅದಕ್ಕೆ ಭಾಷೆಗೆ ಗೌರವ ಕೊಡ್ತಕ್ಕಂಥದ್ದು, ಯಾವ ಆಹಾರವನ್ನು ಸ್ವೀಕರಣೆ ಮಾಡಬೇಕು, ಇವೆಲ್ಲವೂ ಸಹಿತ ಆ ಹಿನ್ನೆಲೆ, ವೈಯಕ್ತಿಕವಾಗಿರ್ತಕ್ಕಂಥ ಅಭಿಪ್ರಾಯ, ಇದಕ್ಕೆ ವೈಯಕ್ತಿಕ ಸ್ವಾತಂತ್ರ್ಯಕ್ಕೂ ಸಹಿತ ನಾವು ಗೌರವವನ್ನು ಕೊಡ್ತೀವಿ. ಆದರೆ ಸಾಹಿತ್ಯ ಪರಿಷತ್ತು ಕೆಲವು ಪಾರಂಪರಿಕವಾಗಿ ಬಂದಿರತಕ್ಕಂಥದ್ದನ್ನು ನಾನು ಏಕ ವ್ಯಕ್ತಿಯಾಗಿ ಇದರ ಬಗ್ಗೆ ನಿರ್ಧಾರವನ್ನು ತೆಗೆಯೋದಕ್ಕೆ ಆಗೋದಿಲ್ಲ. ತಮಗೆ ಗೊತ್ತಿದೆ ಏನಂದರೆ, ಸಾಹಿತ್ಯೇತರರು ಸಹಿತ ಅಧ್ಯಕ್ಷರಾಗಬೇಕು ಅನ್ನುವಂಥದ್ದು ಬಂದಾಗ ನಾನು ಭಾಳ ಸ್ಪಷ್ಟವಾಗಿ ಹೇಳ್ತೇನೆ, ಇದು ಚರ್ಚೆಯಲ್ಲಿದೆ, ಇಲ್ಲೂ ಸಹಿತ ಚರ್ಚೆ ಆಗುತ್ತೆ.
ಹೌದು ಸರ್.
ಆದರೆ ಇದರ ಬಗ್ಗೆ ನಿರ್ಣಯವನ್ನು ತಗೋಬೇಕಾಗಿದ್ದು ಕಾರ್ಯಕಾರಿ ಸಮಿತಿ. ಈ ಕಾರ್ಯಕಾರಿ ಸಮಿತಿಯಲ್ಲಿ ಈ ಥರ ನಮ್ಮ ಮಂಡ್ಯದ ಜನ ನಮಗೆ ಹೇಳಿದ್ದಾರೆ, ಏನು ಮಾಡೋಣ ಅನ್ನುವಂಥದ್ದು ನಾವು ಹೇಳ್ಬೋದು.
ಮತ್ತೆ ಮಾಂಸ
ಅದ್ರ ಜೊತೆಗೆ ಈಗ ಮೀಟಿಂಗ್ ಇದೆ. ಮೀಟಿಂಗಲ್ಲಿ ಕಾರ್ಯಕಾರಿ ಸಮಿತಿ ಈಗ ಏನಂದರೆ ಮಾನ್ಯ ಉಸ್ತುವಾರಿ ಸಚಿವರಿದ್ದಾರೆ, ಆಮೇಲೆ ಆಹಾರಕ್ಕೋಸ್ಕರವಾಗಿ ಒಂದು ಸಮಿತಿಯನ್ನು ಮಾಡಿದ್ದಾರೆ. ಅವ್ರದ್ದು ಅಭಿಪ್ರಾಯ ತಗೊಳ್ಳಿ ನೀವು, ಅವ್ರದ್ದು ಅಭಿಪ್ರಾಯ ತೊಗೊಂಡು ಅವ್ರ ಎದುರುಗಡೆ ಮಾಡಿದಾಗ ಅವೆಲ್ಲ ಒಟ್ಟಿಗೆ ಸೇರಿ ಮಾತಾಡ್ತಾರೆ.
ಅಲ್ಲ, ಅಧ್ಯಕ್ಷ ಸಮ್ಮತಿ ಇದೆಯಾ ಮಾಂಸಾಹಾರ ಅಡುಗೆಯನ್ನು ಕೊಡಲಿಕ್ಕೆ?
ಸರ್, ನಂದು ನಾನು ಅಂತಕ್ಕೆ ಇಲ್ಲಿ ಯಾವುದೂ ಪರಿಗಣನೆ ಬರಲ್ಲ.
ಅಲ್ಲ, ನಿಮ್ಮ ವೈಯಕ್ತಿಕ ನಿಮ್ಮ ಅಭಿಪ್ರಾಯ ಸಮ್ಮತಿ ಇದೆಯಾ ಮಾಂಸಾಹಾರಕ್ಕೆ?
ಯಾಕೆ ವೈಯಕ್ತಿಕವಾಗಿ ಅಭಿಪ್ರಾಯ ನಾನು ಹೇಳಿದ್ನಲ್ಲ, ನಾನೇನು ಹೇಳಿದೆ ಅಂದರೆ, ನೋಡಿ ಸರ್, ನಾನೇನು ಹೇಳಿದೆ ಅಂದರೆ ಭಾಳ ಸ್ಪಷ್ಟವಾಗಿ ಹೇಳಿದೆ, ನಮ್ಮದು ಬಹು ಸಂಸ್ಕೃತಿಯನ್ನು ಗೌರವಿಸ್ತಕ್ಕಂಥ ವ್ಯಕ್ತಿ. ನಾನು ನಿಮಗೇನು ಹೇಳಿದೆ, ದಯವಿಟ್ಟು ಒಂದು ನಿಮಿಷ ಸರ್, ದಯವಿಟ್ಟು ನಾನು ಅದನ್ನು ಹೇಳ್ತಾ ಮಾತಾಡ್ತೇನೆ.
ಸರ್, ಈಗ ಬಹುಸಂಸ್ಕೃತಿ ಬಗ್ಗೆ ಹೇಳ್ತಿದ್ರಲ್ಲ ಸರ್ ನೀವು. ತಮ್ಮ ಸ್ಪಷ್ಟತೆ. ಮಾತಾಡಿ ಮಾತಾಡಿ.
ಶಿಶುನಾಳ ಶರೀಫರನ್ನು ಸಂತ ಶಿಶುನಾಳ ಶರೀಫರನ್ನಾಗಿ ಮಾಡಿರ್ತಕ್ಕಂಥದ್ದು ಗೋವಿಂದ ಭಟ್ರು ನನ್ನ ಮುತ್ತಜ್ಜ. ಅವರ ಆಹಾರ ಪದ್ಧತಿನೇ ಬೇರೆ ಇತ್ತು, ಇವರ ಆಹಾರ ಪದ್ಧತಿನೇ ಬೇರೆ ಇತ್ತು, ಒಪ್ಪಿಕೊಂಡು ಬಂದಿರತಕ್ಕಂಥದ್ದು. ಹಾಗಾಗಿ ವೈಯಕ್ತಿಕವಾಗಿ ನಾನೇನೇ ಹೇಳಿದ್ರು ಸಹಿತ ಕಾರ್ಯಕಾರಿ ಸಮಿತಿ ಅಂತಿಮ ನಿರ್ಧಾರ ಆಗುತ್ತೆ, ಅದರ ಬಗ್ಗೆ ನಾನು ಮಾತಾಡ್ತೀನಿ.
ಅಲ್ಲ, ಇದಕ್ಕೆ ಹಣ ಏನಾರ
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.